ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.
SUPER TV seven ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು.
ಎಸ್ ಕೃಷ್ಣ ಸ್ವರ್ಣಸಂದ್ರರವರಿಗೆ ಬೆಂಬಲ ಸೂಚಿಸಿ ಜ್ಞಾನೇಶ್ ನಾರಹಳ್ಳಿ ಮತ್ತು ಚಂದ್ರು ಮಂಡ್ಯ ಪತ್ರಿಕಾಗೋಷ್ಠಿ.
ಎಲ್ರಿಗೂ ನಮಸ್ಕಾರ. ಈ ಸರಿಯ ಎರಡು ಸಾವಿರದ ಇಪ್ಪತ್ತೊಂದರ ಕನ್ನಡ ಸಾಹಿತ್ಯ
ರವಿ ಚಾಮಲಾಪುರರವರಿಗೆ ಕಠಿಣ ಶಿಕ್ಷೆಯಾಗಲಿ ಮತ್ತು ಉಮೇದುವಾರಿಕೆ ಕೂಡಲೇ ರದ್ದುಗೊಳಿಸಿ ಎಂದು ತಹಶೀಲ್ದಾರ್ ಎಂ ಶಿವಮೂರ್ತಿರವರಿಗೆ ಕೆಆರ್ಪೇಟೆ ಸಾಹಿತ್ಯ ಅಭಿಮಾನಿಗಳ ಮನವಿ. ರೈತರಿಗೆ ಸೂಕ್ತ ಹಾಲಿನ ಬೆಲೆ ಕೊಡದಿದ್ದಲ್ಲಿ ಚಳುವಳಿ, ದರ್ಶನ್ ಪುಟ್ಟಣ್ಣಯ್ಯ ಎಚ್ಚರಿಕೆ.
ಹಸಿರು ಭೂಮಿ ಟ್ರಸ್ಟ್ ಮಂಡ್ಯ ಮತ್ತು ಅದಮ್ಯ ರಂಗಶಾಲೆಯವರಿಂದ ನವೆಂಬರ್ ಇಪ್ಪತ್ತೊಂದರಂದು ನಡೆಯುವ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಎಸ್ ಕೃಷ್ಣ ಸ್ವರ್ಣಸಂದ್ರರವರಿಗೆ ಬೆಂಬಲ ಸೂಚಿಸಿ ಜ್ಞಾನೇಶ್ ನರಹಳ್ಳಿ ಹಾಗೂ ಚಂದ್ರು ಮಂಡ್ಯರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಈ ಸರಿಯ ಎರಡು ಸಾವಿರದ ಇಪ್ಪತ್ತೊಂದರ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಿ ಕೆ ರಾಮೇಗೌಡರು ಹಾಗೂ ನಮ್ಮ ಮಂಡ್ಯ ಜಿಲ್ಲಾ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಕೃಷ್ಣ ಸ್ವರ್ಣಸಂದ್ರ ಅವ್ರನ್ನ ಬೆಂಬಲಿಸಿ ನಾವು ಅದಮ್ಯ ರಂಗಶಾಲೆ ಹಾಗೂ ಹಸಿರು ಭೂಮಿ ಟ್ರಸ್ಟ್ ಮಂಡ್ಯ ಇವರಿಬ್ಬರೂ ಸೇರಿ ಈ ಎರಡು ಸಂಘಟನೆಗಳು ಅವ್ರನ್ನ ಬೆಂಬಲಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಯ ಸಾಹಿತ್ಯಾಸಕ್ತರನ್ನು ಕೇಳ್ತಾ ಇದ್ದೀವಿ, ಇವರಿಬ್ಬರನ್ನು ಹೆಚ್ಚಿನ ಮತ ನೀಡಿ ಬೆಂಬಲಿಸಿ ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಮಂಡ್ಯ ಮಂಡ್ಯ ಜಿಲ್ಲೆಯಲ್ಲಿ ಸಾಹಿತ್ಯವನ್ನು ಇನ್ನೂ ಹೆಚ್ಚು ವಿಜೃಂಭಿಸುವ ವಿಜೃಂಭಿಸುವಂಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ಜ್ಞಾನೇಶ್ ನರಹಳ್ಳಿ ಅಂತ, ವೃತ್ತಿಯಲ್ಲಿ ಚಲನಚಿತ್ರ ಸಂಕಲನಕಾರ ಹಾಗೂ ಹಸಿರು ಭೂಮಿ ಟ್ರಸ್ಟ ಸಂಸ್ಥಾಪಕ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ನಡೆಯೋದ್ರಿಂದ ಕನ್ನಡ ಅಂದರೆ ಮಂಡ್ಯ, ಮಂಡ್ಯ ಅಂದರೆ ಕನ್ನಡ ಅನ್ನೋ ಸ್ಥಿತಿಲಿ ಇದೆ. ಇಡೀ ಎಲ್ಲ ಜಿಲ್ಲೆಗಳು ಬೇರೆ ಬೇರೆ ಬಾ ಭಾಷೆಗಳಿಗೆ ಹಂಚಿ ಹೋಗಿದೆ. ಆದರೆ ಮಂಡ್ಯ ಮಾತ್ರ ಯಾವುದೇ ಜಿಲ್ಲೆಗೆ ಯಾವುದೇ ರಾಜ್ಯಕ್ಕೆ ಹಂಚೋಗಿಲ್ಲ. ಅದು ನಿಜವಾದ ಕನ್ನಡದ ಜಿಲ್ಲೆ ಅಂದರೆ ಮಂಡ್ಯ ಜಿಲ್ಲೆ. ಹಾಗಾಗಿ ಇಲ್ಲಿ ಪ್ರಬುದ್ಧ ಮತದಾರರಿದ್ದಾರೆ. ಅವರೆಲ್ಲ ಒಂದು ಯಾವ ರೀತಿ ಕನ್ನಡ ಕಟ್ಟುವಂಥ ಅವರ ಹಿನ್ನೆಲೆಯನ್ನು ಗಮನಿಸಿ ಈಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವಂಥ ಸಿ ಕೆ ರಾಮೇಗೌಡರ ಹಿನ್ನೆಲೆ ಏನಿದೆ, ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವಂಥ ಕೃಷ್ಣ ಸ್ವರ್ಣಸಂದ್ರ ಅವರ ಹಿನ್ನೆಲೆ ಏನಿದೆ, ಅವೆಲ್ಲವನ್ನು ಗಮನಿಸಿ ಇಲ್ಲಿ ಯಾವುದೇ ರಾಜಕೀಯ ಒತ್ತಡ ಮತ್ತು ರಾಜಕೀಯ ಮತ್ತು ಜಾತಿ ಇದಕ್ಕೆ ಬೆಲೆ ಕೊಡಬಾರ್ದು. ಒಂದು ಕನ್ನಡವನ್ನು ಕಟ್ಟುವಂಥ ಕೆಲಸವಂತ ಮಾಡುವಂಥ ಈ ಇಬ್ಬರಿಗೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಸಿ ಕೆ ರಾಮೇಗೌಡರಿಗೆ ಅಥವಾ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಕೃಷ್ಣ ಸ್ವರ್ಣಸಂದ್ರ ಅವರಿಗೆ ಪ್ರಬುದ್ಧ ಮತದಾರರು ಮಂಡ್ಯದವರು, ಅದ್ರ ಬಗ್ಗೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ, ಎಲ್ಲರಿಗೂ ಹ್ಞೂ ಅಂತಾರೆ. ಆದರೆ ಅವರ ಹಿನ್ನೆಲೆಯನ್ನು ಗಮನಿಸಿ ನೀವು ಒಂದು ಮತ ಕೊಡಬೇಕು ಅಂತ ತಮ್ಮ ಮೂಲಕ ಈಗ ಸೆವೆನ್ ಟಿ ವಿ ಮುಖಾಂತರ ತಮ್ಮನಲ್ಲಿ ಕೇಳ್ಕೊತಾ ಇದ್ದೀನಿ.
ಸಾಹಿತ್ಯ ಲೋಕವೇ ತಲೆ ತಗ್ಗಿಸುವಂತಹ ಅಶ್ಲೀಲ ಪದ ಬಳಸಿರುವ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಅಭ್ಯರ್ಥಿ ರವಿ ಚಾಮಲಾಪುರರವರಿಗೆ ಕಠಿಣ ಶಿಕ್ಷೆಯಾಗಲಿ, ಅವರ ಉಮೇದುವಾರಿಕೆ ಕೂಡಲೇ ರದ್ದುಗೊಳಿಸಿ ಎಂದು ತಹಶೀಲ್ದಾರ್ ಎಂ ಶಿವಮೂರ್ತಿರವರಿಗೆ ಕೆಆರ್ಪೇಟೆ ಸಾಹಿತ್ಯ ಅಭಿಮಾನಿಗಳು ಮನವಿ ಸಲ್ಲಿಸಿದರು.
ಈ ದಿವಸ ನಾವೆಲ್ಲ ಸ್ನೇಹಿತರು ಇಲ್ಲಿ ಸಭೆ ಸೇರಿರೋ ಉದ್ದೇಶ, ನಿನ್ನೆ ಮೊನ್ನೆಯಿಂದ ನಿನ್ನೆಯಿಂದ ಮಂಡ್ಯ ಜಿಲ್ಲೆಯ ಸಾಹಿತ್ಯಾಸಕ್ತರ ಕನ್ನಡ ಅಭಿಮಾನಿಗಳ ಮೊಬೈಲ್ಗಳಲ್ಲಿ ರವಿ ಚಾಮಲಾಪುರ ಅವರು ಮಂಡ್ಯದ ಜಯಪ್ರಕಾಶ್ ಗೌಡ್ರನ್ನ ಉದ್ದೇಶಿಸಿ ಅವನು ಮಾತಾಡಿರುವಂಥದ್ದು, ಅವ್ರನ್ನ ಅವಾಚ್ಯ ಶಬ್ದಗಳಿಂದ ಬೈದಿರುವಂಥ ಒಂದು ವಿಡಿಯೋ ಕ್ಲಿಪ್ಪು, ವಾಯ್ಸ್ ಕ್ಲಿಪ್ಪು ಎಲ್ಲರ ಮೊಬೈಲಲ್ಲಿ ಓಡಾಡ್ತಾ ಇದೆ. ತುಂಬ ವೈರಲ್ ಆಗಿದೆ. ತುಂಬ ಅಂದರೆ ಅತಿ ಹೆಚ್ಚಿನ ವೈರಲ್ ಆಗಿರುವಂಥ ಒಂದು ವಾಯ್ಸ್ ಕ್ಲಿಪ್ ಅದು. ಮಂಡ್ಯದ ಸಾಂಸ್ಕೃತಿಕ ರಾಯಭಾರಿ, ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ ಕರ್ನಾಟಕ ಸಂಘವನ್ನ ಇಡೀ ರಾಜ್ಯದಲ್ಲಿ ಹೆಸರುವಾಸಿಯಾಗುವಂತೆ ಆಗ್ಲಿಕ್ಕೆ ಹಗಲಿರುಳು ಶ್ರಮಿಸಿ ತಮ್ಮ ಜೀವಿತದ ಮೂವತ್ತು ವರ್ಷಗಳ ಅವಧಿಯನ್ನ ಅದಕ್ಕೋಸ್ಕರ ಧಾರೆ ಎರೆದಂಥ ಜಯಪ್ರಕಾಶ್ ಗೌಡ್ರ ಬಗ್ಗೆ ಬಹಳ ಕೇವಲವಾಗಿ, ತುಚ್ಛವಾಗಿ ರವಿ ಚಾಮಲಾಪುರ ಮಾತಾಡಿದ್ದಾನೆ. ಒಬ್ಬ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷದ ಆಕಾಂಕ್ಷಿಯಾಗಿ, ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ, ಒಬ್ಬ ಹಿರಿಯರ ಬಗ್ಗೆ ಹೆಂಗ್ ನಡ್ಕೋಬೇಕು ಅನ್ನುವಂಥ ಸಾಮಾನ್ಯ ಜ್ಞಾನವೂ ಕೂಡ ಇಲ್ದಂಥ ಒಬ್ಬ ಮೂರ್ಖ ಕೆಲಸವನ್ನ ಮಾಡಿರುವಂಥ ಜಯಪ್ರಕಾಶ್ ಗೌಡ್ರನ್ನ ಕೇವಲವಾಗಿ ಮಾತಾಡಿ ಕರ್ನಾಟಕ ಸಂಘವನ್ನ ಕೇವಲವಾಗಿ ಕಂಡಿರುವಂಥ ಚಾಮಲಾಪುರ ರವಿ ವಿರುದ್ಧ ನಮ್ಮೆಲ್ಲರ ಧಿಕ್ಕಾರ ಇದೆ, ಅದಕ್ಕೆ ನಮ್ಮ ಖಂಡನೆ ಇದೆ ಅಂತ ಹೇಳಲಿಕ್ಕೆ ಈ ಸಭೆ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಅದನ್ನ ಖಂಡಿಸ್ತಾ ಇದ್ದೀವಿ.
ಧಿಕ್ಕಾರ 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 ಧಿಕ್ಕಾರ. ರವಿಯನ್ನ ಸೋಲಿಸಿ, ರವಿಯನ್ನ ಸೋಲಿಸಿ, ರವಿಯನ್ನ ಸೋಲಿಸಿ, ಧಿಕ್ಕಾರ ಧಿಕ್ಕಾರ. ಅನೈತಿಕ ನಾಲಿಗೆ ಹೊಂದಿರುವ ರವಿಗೆ ಧಿಕ್ಕಾರ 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 ಧಿಕ್ಕಾರ.
ದಿವಂಗತ ಪುಟ್ಟಣ್ಣಯ್ಯರವರ ಪುತ್ರ ದರ್ಶನ್ ಪುಟ್ಟಣ್ಣಯ್ಯರವರು ವಿವಿಧ ಕ್ಷೇತ್ರದಲ್ಲಿ ಸಾಧಿಸಿದ ಸಾಧಕರಿಗೆ ಕಾಯಕ ಪ್ರಶಸ್ತಿ ಹಾಗೂ ನಿರ್ಗತಿಕರಿಗೆ ಫುಡ್ ಕಿಟ್ ವಿತರಿಸಿ ಮಾತನಾಡಿ, ರೈತರಿಗೆ ಸೂಕ್ತ ಹಾಲಿನ ಬೆಲೆ ಕೊಡದಿದ್ದಲ್ಲಿ ಚಳುವಳಿಯ ಮುಖಾಂತರ ಎಚ್ಚರಿಸಲಾಗುವುದು ಎಂದರು.
ನಮ್ಮ ಮೇಲುಕೋಟೆ ಕ್ಷೇತ್ರದ ಯುವ ರೈತರ ರೈತ ನಾಯಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯನವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೆ S P paints hardware electricals ರವರಿಂದ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ.
S P paints hardware and electrical ಅಂಗಡಿ ಉದ್ನಾ ಉದ್ಘಾಟನೆಗೆ ನಮ್ಮನ್ನ ಬರಮಾಡ್ಕೊಂಡಿದ್ರು. ಅದನ್ನು ಉದ್ಘಾಟನೆಗೋಸ್ಕರ ಇಲ್ಲಿ ಕೆ ಆರ್ ಪೇಟೆಗೆ ಬಂದಿದ್ವಿ. ಈ ಉದ್ಘಾಟನೆ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸೋದಕ್ಕೋಸ್ಕರ ಬಂದಿದ್ವಿ.
ಸರ್, ಮಂಡ್ಯ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ ಮೇಲ್ಕೋಟೆ ಕ್ಷೇತ್ರ
ಕೋಟೆ ಮೇಲುಕೋಟೆ ಚುನಾವಣೆ ನನಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀವಿ.
ದರ್ಶನ್ ಪುಟ್ಟಣ್ಣಯ್ಯ ಇತ್ತೀಚಿನ ದಿನಗಳಲ್ಲಿ ಹೋರಾಟಗಳಲ್ಲಿ ಎಲ್ಲೂ ಕಾಣಿಸ್ಕೊಳ್ತಿಲ್ಲ ಅಂತ ಒಂದು ಸುದ್ದಿ ಇದೆ ಸರ್, ಅದಕ್ಕೆ
ಅವ್ರು ಹೇಳಿದ್ ಸರಿನೇ ಸರ್, ನಾ ಇರಲಿಲ್ಲ ಇಲ್ಲಿ, ಊರಲ್ಲಿ ಇರಲಿಲ್ಲ. ಈಗ ಆಯ್ತು ಒಂದೂವರೆ ವರ್ಷ ಆಯ್ತು ನಾನು ವಿದೇಶದಲ್ಲಿ. ಇವಾಗ ಒಂದು ಐದಾರು ದಿವಸ ಆಯ್ತು ಬಂದು. ಇನ್ನು ಐದಾರು ತಿಂಗಳು ಹೋಗಿ ಬನ್ನಿ ಮಾಡಲೇಬೇಕು. ಅದಾದ ನಂತರ ನಾನು ತೊಡಗಿಸ್ತೀನಿ.
ಮತ್ತೆ ದರ್ಶನ್ ಪುಟ್ಟಣ್ಣಯ್ಯ ಅವರ ಕ್ಷೇತ್ರದಲ್ಲಿ ಅವ್ರ ಕ್ಷೇತ್ರ ಜನ ಆ, ಕೋವಿಡ್ ಸಂದರ್ಭದಲ್ಲಿ ನೆರವು ಮುಂದಾಗಲಿಲ್ಲ ಅಂತ ಒಂದು ಸುದ್ದಿ ಇದೆ ಸರ್. ಅದು
ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡಿದೀವಿ ಸರ್. ನಾವು ಏನು ವ್ಯಾನ್ಗಳು ಮಾಡಬೇಕು ಅಥವಾ ಯಾರಿಗೆ ಕಿಟ್ ವಿತರಣೆ ಮಾಡಬೇಕು, ಅದನ್ನು ಇಲ್ಲಿದ್ದಿರುವೆ ಇಲ್ಲಿ ಏನೇನು ಮಾಡೋಕ್ಕಾಗತ್ತೆ ನಮ್ಮ ಕೈಯಲ್ಲಿ ನಮ್ಮ ಕೈಲಷ್ಟು ಮಾಡಿದ್ವಿ.
ದರ್ಶನ್ ಪುಟ್ಟಯ್ಯವರ ಮುಂದಿನ ನಡೆ ಏನು ಸರ್? ದರ್ಶನ್ ಪುಟ್ಟಣ್ಣಯ್ಯವರ ಮುಂದಿನ ನಡೆ ಏನು ಸರ್?
ರೈತ ಚಳುವಳಿ ಮೊದಲನೇದಾಗಿ ಈಗೆಲ್ಲ ಯಾರು ಹಿರಿಯರೆಲ್ಲ ನಡ್ಸ್ಕೊಂಬಂದಿದ್ದಾರೆ, ನಮ್ಮ ತಂದೆಯವರು ಸೇರಿದಂಗೆ ಆ ಥರ ಏನು ಚಳುವಳಿ ಗಟ್ಟಿ ಮಾಡೋ ನಿಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೋಬೇಕು, ಏನು ಕಾರ್ಯಕ್ರಮಗಳು ಮುಂದಿನ ಕಾರ್ಯ ದಿನಗಳಲ್ಲಿ ಅದನ್ನು ಹಮ್ಮಿಕೊಂಡು ಗಟ್ಟಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಹಾರ್ಡ್ವೇರ್ ಮತ್ತು ಎಲೆಕ್ಟ್ರಿಕಲ್ಸ್ ನ ಮಾಲೀಕರಾದಂತಹ ನಾವು ಕೂಡ ಬಹಳಷ್ಟು ಉದ್ಘಾಟನೆಯ ಸಮಾರಂಭಕ್ಕೆ ಹೋಗಿದ್ವಿ. ಆದ್ರೆ ಗಣ್ಯ ವ್ಯಕ್ತಿಗಳ ಸಂದರ್ಭದಲ್ಲಿ ಅರುಣ್ ರವರ ಕಾರ್ಯ ಇದೆಯಲ್ಲ, ಜೊತೆಗೆ ಒಂದಷ್ಟು ಜನಕ್ಕೆ ಫುಡ್ ಕಿಟ್ ಫುಡ್ ಕಿಟ್ ವಿತರಣೆಯನ್ನ ಮಾಡೋದು, ಇವೆಲ್ಲ ಕಾರ್ಯ ನಿಜಕ್ಕೂ ಒಂದು ಒಳ್ಳೆಯ ಮೆಚ್ಚುವಂತ ಕಾರ್ಯ. ಅವರ ಈ ಒಂದು ಕಾರ್ಯಕ್ಕೆ ದಯಮಾಡಿ ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಅರುಣ್ ಕುಮಾರ್ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೂ ಕೂಡ ಸಾಕಷ್ಟು ಚಾಣಾಕ್ಷರ ಇದ್ದಾರೆ ರೈತ ಸಂಘದವರು, ಆದ್ರೆ ಸಮಯ ಇಲ್ಲ, ಕ್ಷೇತ್ರದಲ್ಲಿ ಕಾರ್ಯಗಳಿದಾವೆ. ದಯಮಾಡಿ ತಾವು.
ಅಲಗೂರು ಪಬ್ಲಿಕ್ ಶಾಲಾ ಆವರಣದಲ್ಲಿ ಯಶೋದಮ್ಮ ಮಂಚೇಗೌಡ ಪ್ರತಿಷ್ಠಾನದ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು.
ಎಲ್ಲ ಮಕ್ಕಳಿಗೆ ಶೈಕ್ಷಣಿಕ ಪರಿಕರಗಳನ್ನು ನಿರಂತರವಾಗಿ ವಿತರಣೆ ಮಾಡುತ್ತಾ ಹೋಬಳಿ ಮಕ್ಕಳ ವಿದ್ಯಾರ್ಥಿ ಜೀವನದ ಬದುಕನ್ನು ಹಸನು ಮಾಡಿರುವುದರಲ್ಲಿ ನಮ್ಮ.
ಅಂಧಕಾರವನ್ನು ಹೋಗಲಾಡಿಸಲು ಜ್ಞಾನವೆಂಬ ಜ್ಯೋತಿಯನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತಿರುವಂತಹ ಶ್ರೀಯುತ ಡಿ ಮಂಚೇಗೌಡ ಸರ್ ಅವರು ಮತ್ತು.
ಇದರಲ್ಲಿ ಇದು ನಮ್ಮ ಸ್ವಂತ ದುಡ್ಡಿಂದ ನಾವು ಮಾಡಿರೋದು. ಇದು ಇದರಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಐದೈದು ಸಾವಿರ ರೂಪಾಯಿ ಪ್ರತಿ ವರ್ಷ ಹನ್ನೆರಡರಿಂದ ಹದಿನೈದು ಜನ ಬಡ ವಿದ್ಯಾರ್ಥಿಗಳಿಗೆ ಐದೈದು ಸಾವಿರ ರೂಪಾಯಿ ಸಹಾಯಧನ ಪುರಸ್ಕಾರ. ಮತ್ತು ಹೋದ ವರ್ಷದಿಂದ ಒಬ್ಬ ಬೆಸ್ಟ್ ಟೀಚರ್ ಅವಾರ್ಡ್ ಒಂದು ಪ್ರಶಸ್ತಿ ಕೊಡಬೇಕು ಅಂತ ಯೋಚನೆ ಮಾಡಿ ಹೋದ ವರ್ಷ ದೇವರಾಜ್ ಅವರು ಕೊಟ್ಟು, ಈ ವರ್ಷ ಜಯಕುಮಾರ್ ಆರಾಧ್ಯ ಅವರಿಗೆ ಜೈ ಆರಾಧ್ಯರವ್ರಿಗೆ ಈ ಈ ಸಾರಿ ಪ್ರಶಸ್ತಿ ಕೊಟ್ಟು ಪ್ರಶಸ್ತಿ ಕೊಟ್ಟು ಬೆಸ್ಟ್ ಟೀಚರ್ ಅವಾರ್ಡ್ ಕೊಟ್ಟು ಐದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಮತ್ತು ಪ್ರಶಸ್ತಿ ಪತ್ರ ಸನ್ಮಾನ ಮಾಡಿ ಮಾಡ್ತಾಯಿದ್ದೀವಿ. ಅದಕ್ಕೆ ಏನಪ್ಪ ಅಂದರೆ, ಉಪಾಧ್ಯಾಯರುಗಳು ಹೆಚ್ಚಿನ ಶ್ರಮ ವಹಿಸಿದರೆ ಈ ಪ್ರ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ನಡ್ಕೊಂಡು ಹೋಗ್ತದೆ. ಪ್ರತಿಯೊಬ್ಬರಿಗೂ ಒಬ್ಬೊಬ್ಬ ಕೆಲವರು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇದನ್ನು ನಾವು ಮಾಡ್ತಾಯಿದ್ದೀವಿ. ಇದು ಸತತವಾಗಿ ನಡ್ಕೊಂಡು ಹೋಗ್ತದೆ.
ಹಲಗೂರು ಹೋಬಳಿ ಮುತ್ತತ್ತಿ ರಸ್ತೆಯಲ್ಲಿರುವ ಕರಳಕಟ್ಟೆ ಗ್ರಾಮದ ತಿಮ್ಮೇಗೌಡ ಎಂಬುವರ ಬಾಳೆ ತೋಟಕ್ಕೆ ತಡರಾತ್ರಿ ಮೂರು ಕಾಡಾನೆಗಳು ದಾಳಿ ಮಾಡಿ ಐವತ್ತು ಸಾವಿರಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ.
ಅಣ್ಣ, ನಿಧಾನಕ್ಕೆ ಇಲ್ಲಿ ಬರೋಣ, ಇಲ್ಲಿ ಬರೋಣ, ಜಾರ್ತದೆ. ತಿಮ್ಮೇಗೌಡ ಕರ್ಲಕಟ್ಟೆ ಅಂತ.
ಒಂದು ಬಾಳೆ ಬಂದು ಮೂರು ನೈಟಿಂದ ಆನೆ ಮೇಯ್ತವೆ. ಅರಣ್ಯಾಧಿಕಾರಿಗಳು ಬರ್ತಾರೆ, ಒಯ್ತಾರೆ, ಇದು ಮಾಡ್ತಾರೆ. ಅವರು ಎರಡು ಗಂಟೆಗೆ ಒಂದು ಗಂಟೆ ಗಂಟೆ ಇರ್ತೀನಿ ಅಂತಾರೆ, ಬರಲ್ಲ ಅನ್ಕೊ ಹೋಯ್ತಾರೆ. ತಿರುವಲ ಬಂದು ನೋಡಿದ್ರು ರಾತ್ರಿ ಬಂದು ಎಲ್ಲ ಮೂರು ರಾತ್ರಿ ಕಣ್ ಕಂಪಲ್ಸರಿ ಮೂರು ರಾತ್ರಿ ದಿನ ತಪ್ಪು ದಿನ ಬಂದು ಮೇದು ಒಂದು ಹತ್ತು ತಿಂಗಳು ಬೆಳಿಬೇಕಿದ ಈ ಗೊನೆನ ಹತ್ತು ತಿಂಗಳು ಬೆಳಿಬೇಕು. ಒಂದೇ ಎರಡೇ ಗಂಟೆ ಟೈಮಲ್ಲಿ ಎಲ್ಲನೂ ನಾಶ ಮಾಡೈತೆ.
ಅಂದಾಜು ಎಷ್ಟು ಲಾಸ್ ಆಗಿದೆ ಈಗ?
ಈಗ ಅಂದಾಜು ಅಂದರೆ ಒಂದು ಐನೂರು ಗಿಡ, ಐನೂರಿಂದ ಎಂಟುನೂರು ಗಿಡ ಆಗೈತೆ. ಆ ಅಧಿಕಾರಿಗಳು ಕ್ರಮ ತಗೊಂಡು ಬಸವನ ಬೆಟ್ಟ ಕಾಡಿಂದ.
ಯಾವ ಕಡೆಯಿಂದ ನಿಮ್ಗೆ ಆನೆ ಬರೋದು? ಹಾಂ.
ಮಂಡ್ಯ ನಗರದ ಹಾಲಹಳ್ಳಿಯ ಔಷಧ ಭವನದಲ್ಲಿ ಕೊರೋನಾಗೆ ತುತ್ತಾಗಿ ಸಾವನ್ನಪ್ಪಿದ ಔಷಧ ವ್ಯಾಪಾರಿಗಳ ಸಂಘದ ಕುಟುಂಬಗಳಿಗೆ ಅರೋರಾ ಮ್ಯಾನ್ ಕೈಂಡ್ ಫಾರ್ಮ್ ವತಿಯಿಂದ ಚೆಕ್ ವಿತರಣೆ ಹಾಗೂ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ನಮ್ಮ ಕಂಪ್ನಿಗೆ ಮಂಡ್ಯ ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಏನು ಇವತ್ತು ಒಂದೊಂದು ನಮ್ಮ ಕೆಮಿಸ್ಟ್ ಬಾಂಧವರಿಗೆ ಮೂರು ಮೂರು ಲಕ್ಷ ಧನ ಸಹಾಯ ಮಾಡಿದ್ದಾರೆ. ಅದನ್ನು ನಮ್ಮ ಸಂಘದ ಪರವಾಗಿ ಅಭಿನಂದಿಸ್ತೀವಿ.
I always say, sir, that uh, our channel partners, that is chemist and stockist, these are invisible COVID warriors. Morning eight o'clock to night ten o'clock, selflessly, the chemist and druggist and stockist have served humankind. I will not say mankind because that is my company name also, but humankind. Selflessly, you have delivered drugs to people home. And uh, unfortunately, everybody recognizes all other COVID warriors except the invisible COVID warriors. So I am humbled that my company is recognizing our brothers, channel partners. More than this, sir, I don't have to say anything because we have lost two brothers here to their families. It is a token of our contribution. That's all I can say, sir.